ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ರಾಮಚಾರಿಯಲ್ಲಿ ಹೊಸ ಸ್ಟೋರಿ ತೆರೆದುಕೊಂಡಿರೋದು ನಿಮ್ಗೆ ಗೊತ್ತೇ ಇದೆ. ಕೃಷ್ಣನಿಗೆ ಒಂದು ಜೋಡಿ ಮಾಡಿ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಇಲ್ಲ ramachari ಮಾವನ ಮಗಳು ದೀಪಾನೇ ಕಿಟ್ಟಿಗೆ ಜೋಡಿ ಮಾಡಿ. ಒಟ್ಟಿನಲ್ಲಿ ಕಿಟ್ಟಿ ಕಿಟಲೆ ರಾಮಚಾರಿಯಲ್ಲಿ ಇರಲೇಬೇಕು. ಇದು ಧಾರಾವಾಹಿ ಅಭಿಮಾನಿಗಳ ಕಟ್ಟಪ್ಪಣೆಯಾಗಿತ್ತು. ಅದರಂತೆ ವೀಕ್ಷಕ ಮಹಾಪ್ರಭುಗಳ ಆಸೆಯಂತೆ ಇಲ್ಲ ಅನ್ನೋದಕ್ಕೆ ಆಗುತ್ತಾ? ಚಾನ್ಸೇ ಇಲ್ಲ. ಕೃಷ್ಣನಿಗೆ ಜೋಡಿಯಾಗಿ ರುಕ್ಕು ಬಂದಿದ್ದಳು. ಅದೇ ಕೃಷ್ಣ ರುಕ್ಮಿಣಿ ಪಾತ್ರದಲ್ಲಿ ಮುದ್ದಾಗಿ ಅಭಿನಯಿಸಿದ್ದ ಜೋಡಿ ರಿತ್ವಿಕ್ ಹಾಗೂ Devika bhat. ಚಾರು ಚಾರಿ ಅಷ್ಟೇ ಜನಪ್ರಿಯತೆ ಪಡೆದಿತ್ತು ಈ ಜೋಡಿ. ಸದ್ಯ ರುಕ್ಮಿಣಿ ಪಾತ್ರಕ್ಕೆ ವಿದಾಯ ಹೇಳಿದ್ದಾರೆ ನಟಿ. ಹೌದು, Devika bhat ಬಾಹುಕ ಪೋಸ್ಟ್ ಒಂದನ್ನು ಶೇರ್ ಮಾಡಿದ್ದು, ramachari ಧಾರಾವಾಹಿಯಲ್ಲಿನ ರುಕ್ಮಿಣಿ ಪಾತ್ರಕ್ಕೆ ನಾನು ವಿದಾಯ ಹೇಳುವ ಸಮಯ ಬಂದಿದೆ. ಈ ಪ್ರಯಾಣವು ಅದ್ಭುತವಾಗಿತ್ತು. ನಿಮ್ಮ ಪ್ರೀತಿ ಮತ್ತು ಬೆಂಬಲ ರುಕ್ಮಿಣಿಯನ್ನು ಮನೆ ಮಗಳಂತೆ ಅಪ್ಪಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಸುಂದರವಾದ ನೆನಪುಗಳು, ಪಾಠಗಳು ಮತ್ತು ನಿಮ್ಮ ಆಶೀರ್ವಾದಗಳನ್ನು ನನ್ನೊಂದಿಗೆ ಹೊತ್ತು ಮುಂದೆ ಸಾಗ್ತಾ ಇದ್ದೇನೆ. ಇದು ವಿದಾಯವಲ್ಲ, ಇದು ಹೊಸ ಆರಂಭದ ಕಡೆಗೆ ಒಂದು ಹೆಜ್ಜೆ. ನಿಮ್ಮ ಪ್ರೋತ್ಸಾಹ ಹೀಗೇ ಇರಲಿ. ಹೊಸ ಹುರುಪಿನೊಂದಿಗೆ ನಿಮ್ಮನ್ನು ರಂಜಿಸಲು ಮತ್ತೆ ಬರ್ತೀನಿ. ಎಲ್ಲ ನನ್ನ ಅಭಿಮಾನಿಗಳಿಗೂ ಸ್ಪೆಷಲ್ thank you ಅಂತ ಬರೆದುಕೊಂಡಿದ್ದಾರೆ ದೇವಿಕಾ. ಇನ್ಮುಂದೆ ramachari ಸೀರಿಯಲ್ನಲ್ಲಿ ರುಕ್ಮಿಣಿ ಇರೋದಿಲ್ಲ. ಸ್ಟೋರಿಯಲ್ಲಿ ರೋಚಕ ತಿರುವು ಎದುರಾಗಿದೆ. ಹಸೆಮಣೆ ಏರಿದ್ದ ಕೃಷ್ಣ ರುಕ್ಮಿಣಿಯನ್ನ ಗುಂಡಿಟ್ಟು ಕೊಂದಿದ್ದಾರೆ. ಇಬ್ಬರ ಪ್ರೀತಿ ಸಾವಿನಲ್ಲಿ ಅಂತ್ಯವಾಗಿ ಈ ಮೂಲಕ ಕಿಟ್ಟಿ ರುಕ್ಕು ಪಾತ್ರ ಮುಕ್ತಾಯ ಮಾಡಿದ್ದಾರೆ ಡೈರೆಕ್ಟರ್. ramachari ಹಾಗೂ ಕೃಷ್ಣ ಎರಡೂ ಪಾತ್ರಕ್ಕೂ ಜೀವ ತುಂಬಿದ ನಟ ರಿತ್ವಿಕ್ ಅವರ ಅಭಿನಯವನ್ನು ಪ್ರಶಂಸಿಸಬೇಕು. ಹುಡುಗಿ ವೇಷದಲ್ಲೂ ಕಣ್ಮನ ಸೆಳೆದಿದ್ರು ನಟ. ಇನ್ನು ಕೃಷ್ಣ ರುಕ್ಕು ಪಾತ್ರವನ್ನು ಮುಕ್ತಾಯ ಮಾಡಬೇಡಿ, ಇದನ್ನೇ ಮುಂದುವರಿಸಿ ಅಂತಿದ್ದಾರೆ ವೀಕ್ಷಕರು. ಸ್ಪೆಷಲಿ ಕೃಷ್ಣನನ್ನ ಮಿಸ್ ಮಾಡಿಕೊಳ್ತೀವಿ ಅಂತ ಅಭಿಮಾನಿಗಳು ಬಹಳ ಬೇಸರವನ್ನು ಹೊರಹಾಕ್ತಾ ಇದ್ದಾರೆ. ಒಟ್ಟಿನಲ್ಲಿ ಮುಗ್ಧ ಅಭಿನಯದ ಮೂಲಕ ಕೆಲವೇ ಕೆಲವು ದಿನಗಳಲ್ಲಿ ರುಕ್ಮಿಣಿ ಪಾತ್ರ ವೀಕ್ಷಕರ ಮನಸ್ಸು ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ದೇವಿಕಾ ಅಭಿನಯವು ಮನಸ್ಸಲ್ಲಿ ಉಳಿಯುವಂತಿತ್ತು. ಮುಂದಿನ ಅವರ ಪ್ರಾಜೆಕ್ಟ್ಗಳಿಗೆ ಒಳ್ಳೆಯದಾಗಲಿ ಅನ್ನೋದು ಅಭಿಮಾನಿಗಳ ಆಶಯ.